ಬನ್ನಿ ಬನ್ನಿ, ಆಯ್ತಾ? ಮತ್ತೆ
ಇಷ್ಟ ಆಯಿತು ಅಂತ ಹೇಳಿ ಕಿಚನ್ಗೆ ಚೆನ್ನಾಗಿರುತ್ತೆ ಅಂತ ಹೇಳಿ ಬುಕ್ ಮಾಡಿದ್ದೆ. ನೋಡೋಣ ಹೇಗೆ ಬಂದಿದೆ ಏನು ಅಂತ. ಮೈಸೂರು ಸಿಲ್ಕ್ ಸ್ಯಾರಿ ಸಿಕ್ಕಿದ್ರೆ ಸಾಕು ಅಂತಾರೆ, ನೀನು ಯಾಕೆ ಕೊಟ್ಟಿದ್ಯಾ ಅವಳಿಗೆ? ಫಸ್ಟ್ ಓಡಿಸು ಇವಳನ್ನ ರಷ್ಯಾಗೆ. ಈ ಥರ ಒಂದು ಟ್ರಾಲಿ ಆದರೆ ಆರಾಮ್ಸೆ ಅವರು ಕ್ಯಾರಿ ಮಾಡ್ಬೋದು. ಆ ಬ್ಯಾಗೆಲ್ಲ ಆದರೆ ಸುಮ್ಮನೆ ಹಿಂಸೆ ಆಗುತ್ತೆ ಅಂತ ಹೇಳಿ. Welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಟ್ರಿಪ್ ಎಲ್ಲ ತುಂಬ ಚೆನ್ನಾಗಿತ್ತು. ತ್ರೀ ಡೇಸ್ ಹೋಗಿದ್ದಿದ್ದು ನಾವು. ಸೊ ಅಯೋಧ್ಯೆ ಅಂತೂ ಮತ್ತೆ ಮತ್ತೆ ನೋಡಬೇಕು ಅನ್ನೋ ಥರ ಅನಿಸ್ತಿದೆ, ಅಷ್ಟು ಚೆನ್ನಾಗಿದೆ. ಬಟ್ ಕೆಲಸ ಎಲ್ಲ ಇನ್ನೂ ತುಂಬ ಇದೆ. ಇನ್ನೊಂದೇನು ಬೇಜಾರಲ್ಲಿ ಅಂದರೆ, ಫೋನು ಒಳಗಡೆ ಹೋದ ತಕ್ಷಣನೇ ಟೆಂಪಲ್ ಎಂಟ್ರೆನ್ಸಲ್ಲೇ ಫೋನೆಲ್ಲ ಲಾಕರಲ್ಲಿ ಇಡಿಸ್ತಾರೆ. ಸೊ ಯಾವುದೇ ರೀತಿ ಏನು ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ ಅಲ್ಲಿ. ಸೊ ಅದೊಂದು ಬೇಜಾರಾಗುತ್ತೆ. ಮತ್ತು ಇನ್ನೊಂದು, ಅಪ್ಪು ಫಸ್ಟ್ ಟೈಮ್ ಫ್ಲೈಟಲ್ಲಿ ಬಂದಿದ್ದು, ಅವ್ನ ಖುಷಿನ ನೋಡೋಕ್ಕಾಗಲಿಲ್ಲ, ಅಷ್ಟು ಖುಷಿಯಾಗಿದ್ದ. ಓಕೆ ಗಾಯ್ಸ್, ಇವತ್ತು ಶ್ರಾವಣ ಶನಿವಾರ, ಹಂಗಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ ನಾನು ಅಪ್ಪು. ಹಂಗೆ ಆನ್ the way ಮುಗಿಸ್ಕೊಂಡು ಟೆಂಪಲಿಂದ. ಅಪ್ಪುದು ಇವತ್ತು ಪಿ ಟಿ ಎಮ್ ಇದೆ, ಪೇರೆಂಟ್ಸ್ ಮೀಟಿಂಗು. ಸೊ ಮತ್ತು ನಮ್ಮ ಅಕ್ಕನ ಮನೇಲಿ ಇವತ್ತು ಶ್ರಾವಣ ಶನಿವಾರದ್ದು ಊಟ ಇಟ್ಕೊಂಡಿದ್ದಾರೆ, ನಾನ್ ವೆಜ್ ಊಟ. ಅದನ್ನು ಮುಗಿಸ್ಕೊಂಡು ಅಲ್ಲಿಗೆ ಹೋಗಬೇಕು. ಓಕೆ, ದೇವಸ್ಥಾನ ಅಂತೂ ತುಂಬ ಕ್ರೌಡ್ ಇದೆ. ಗೊತ್ತಿರೋರೊಬ್ರು ಇದ್ದಾರೆ ಹರ್ಷ ಅಂತ ಹೇಳಿ, ಅವ್ರಿಗೆ ಬಿಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಹೋಗಿ ನೋಡೋಣ ಹೇಗಿದೆ ಏನು ಕ್ರೌಡ್ ಅಂತ. ಕೆಂಗಲಲ್ಲಿ ಇವತ್ತು ಜನ ಸಾಗರ.
ಬನ್ನಿ ಬನ್ನಿ, ಆಯ್ತಾ? ಮತ್ತೆ ಒಳಗಡೆ ಹೋಗ್ತೀವಿ ಅಲ್ಲಿ.
ಇವಾಗ ಕೆಂಗಲಲ್ಲಿ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯ್ತು. ಇವಾಗ ನೆಕ್ಸ್ಟ್ ಎಲ್ಲಿಗೆ ಹೋಗ್ತಿದೀವಿ ಭೂವಿ ನಾವು? ಏನಕ್ಕೆ ಸ್ಕೂಲ್ಗೆ? P T M. So Appu ಅವ್ರದ್ದು ಪಿ ಟಿ ಎಮ್ ಇವತ್ತು. ಇವಾಗ ಹೊರಡ್ಬೇಕು. ಕಾರು ಸಿಕ್ಕಾಪಟ್ಟೆ ರಶ್ ಇದೆ ಇಲ್ಲಿ. ಕಾರ್ ತಗೊಬರಕ್ ನಿತಿ ಹೋಗೋಣ. ಕ್ರೌಡ್ ಇರೋದ್ರಿಂದ ಸ್ವಲ್ಪ ಹೊತ್ತು ವೆಯ್ಟ್ ಮಾಡ್ಬೇಕು ಇವಾಗ ಕಾರ್ಗೋಸ್ಕರ. ಅಪ್ಪು ಅವರೇ, ನಿಮ್ಮ ಸ್ಕೂಲ್ ಹತ್ರ ಬಂದವಿ ನಾವು ಇವಾಗ. ಹಾ, ಫ್ರೆಂಡ್ಸ್ ಎಲ್ಲ ಸಿಗ್ತಾರಾ ಇವಾಗ? ಸಿಗ್ತಾರಾ ಇಲ್ವಾ? B G S world school. ಅಮ್ಮೋ, ಫೈನಲಿ ಈಡೇರ್ತು. ನೀನ್ ಇದ್ದಂಗೆ ಮಾಡ್ಬೇಕು ಅನ್ನೋದು ನಿಮ್ಮಮ್ಮ. ದೇವ್ರ ಮನೆಯಲ್ಲೇ ಮಾಡ್ಬಿಟ್ಟಿದ್ದೀರಾ?
ಅಲ್ಲೇ ಮಾಡೋದು.
ನಮ್ಮ ಅಕ್ಕನ ಗಟ್ಟಿ ಸೀರೆ. ಹಾ, ನಿಂದಲ್ಲ, ನಮ್ಮ ಅಕ್ಕಂದು.
ನಂದೇ ಸೀರೆ. ನಂದೇ. ಅದು ನಂದೆ, ನಮ್ಮ ಅಮ್ಮಂದೆಲ್ಲ ನಂದೆ.
ಹ್ಮ್, ಚೆನ್ನಾಗಿ ಕಾಣಿಸ್ತೈತೆ ಅಕ್ಕ. ಮೈಸೂರು ಸಿಲ್ಕ್ ಸ್ಯಾರಿ ಸಿಕ್ಕಿದ್ರೆ ಸಾಕು ಅಂತಾರೆ, ನೀನ್ ಯಾಕೆ ಕೊಟ್ಟಿದ್ಯಾ ಅವಳಿಗೆ? ಫಸ್ಟ್ ಓಡ್ಸು ಇವಳನ್ನ ರಷ್ಯಾಗೆ. ಹಾಯ್ ಶಿಲ್ಪ.
ಆಯ್ತಾ ಅಕ್ಕ, ನೀನ್ ತಿನ್ನಲ್ಲ ಅನ್ನ?
ಅಮ್ಮೋ, ನಿಜ ಸಖತ್ತಾಗಿ ಕಾಣಿಸ್ತೈತೆ, ನಿಜ ಚೆನ್ನಾಗೈತೆ. ನಿಜ ನಂಗೆ ಎಷ್ಟು ಹೊಟ್ಟೆ ಉರಿತೈತೆ ಗೊತ್ತಾ? ಈ ಕಲರೆಲ್ಲ ಸಿಗೋದೇ ಕಷ್ಟ. ಸುಂದ್ರಿ ಅಕ್ಕ, ನಿಂಗ್ ಬುದ್ಧಿ ಇಲ್ಲ. ಏ ತಿರ್ಗು ಈ ಕಡೆ, ನಿನ್ ನಾಮ ತೋರ್ಸು, ಬಾರ ಇಲ್ಲಿ.
ಗುರು ಊಟ ಮಾಡು ಗುರು, ನೀನೇನ್ ಗುರು.
ನಿನ್ ನಿನ್ ನೋಡ್ಬೇಕು ಒಂಚೂರು. ಕತ್ತೆತ್ತು ಚಂದು, ಈ ತರ ಎಲ್ಲ ನೋಡಿರಲ್ರಿ ಎಲ್ಲ ನಿನ್ನ. ಕತ್ತೆತ್ತೋ ಏಯ್.
ನೀನ್ ತಿನ್ನಮ್ಮ, ನೀನ್ ತಿಂದ್ರೆ ನಾನು ತಿನ್ನ.
ಬೋಟಿ ಗೊಜ್ಜು, ಮಟನ್ ಸಾರು, ಅಮ್ಮು ಮುದ್ದೆ, ಚಿಕನ್ ಚಾಪ್ಸು, ಸಕ್ಕತ್ತಾಗೈತೆ ಊಟ.
ಚಿಕನ್ ಚೆನ್ನಾಗಿರ್ಬೇಕು ನಮಗೋಸ್ಕರ.
ನಮ್ಮ ಮಮ್ಮಿ ಮಾತ್ರ ಚಿಕನ್ ತಿನ್ನೋದಿಲ್ಲ ಗೈಸ್, ಅವ್ರ ದೇವ್ರಿಗೆ ಆಗೋದಿಲ್ವಂತೆ. ಬಟ್ ನಾನು ತಿಂತಾ ಇಲ್ಲ ಮದ್ವೆಗೆ ಮುಂಚೆ, ಇವಾಗಲೇ ತಿಂತಾ ಇರೋದು.
ಮದ್ವೆ ಆದ್ಮೇಲೆ ಅಣ್ಣನ ಕಡೆ ಅಲ್ವಾ?
ಹಾ ಹ್ಮ್ ಅದಕ್ಕೆ ಅಕ್ಕನ ಮನೆ ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಾಯಿತು, ಮುಗಿಸ್ಕೊಂಡು ಬಂದ್ವಿ.
ಮದ್ವೆ ಆದ್ಮೇಲೆ ಅಣ್ಣನ ಕಡೆ ಅಲ್ವಾ?
ಸೊ ಮಾಧು ಅವರು ಬರೋಕ್ಕಾಗಲಿಲ್ಲ, ಯಾಕಂದರೆ ಅವರು ತ್ರೀ ಡೇಸ್ ಊರಲ್ಲಿ ಇಲ್ಲದೆ ಇರೋ ಕಾರಣ ತುಂಬ ಜನ ಕಸ್ಟಮರ್ಸ್ ಅವರಿದ್ದಾಗಲೇ ಬರೋದು, ಹಾಗಾಗಿ ತುಂಬ ಕ್ರೌಡ್ ಇತ್ತು ಶಾಪ್ ಅಂತ ಹೇಳಿ ಇವಾಗ ಹೋಗ್ಬೋದು ಅವರು ಮೋಸ್ಟ್ಲಿ. ಸೊ ಇವಾಗ ಕ್ಲಾಸ್ ಕಡೆ ಗಮನ ಕೊಡೋಣ ಅಂತ ಹೇಳಿ ಗುಡ್ಡೀಸ್ ಬಗ್ಗೆ ಮಾತಾಡೋಕ್ಕೆ ಅಂತ ಬಂದೆ. ಈ ಸಲ ಏನು ಒಂದು ವಿಶೇಷ ಅಂತ ಅಂದರೆ ಟ್ವೆಂಟಿ ತೌಸಂಡ್ ಪ್ರಾಡಕ್ಟ್ನ ಫ್ರೀಯಾಗಿ ಕೊಡ್ತಾಯಿದ್ದೀವಿ, ಅದ್ರ ಜೊತೆಗೆ ಈ ಒಂದು ಟ್ರಾಲಿನ ಕೊಡ್ತಾಯಿದ್ದೀವಿ. ಯಾಕಂದರೆ ಅವರಿಗೂ ಕೆಲವರೆಲ್ಲ ದೂರದಿಂದ ಬರೋರು ಇರ್ತಾರೆ, ಸೊ ಟ್ರಾವೆಲ್ ಮಾಡೋಕ್ಕೆ ಹಿಂಸೆ ಆಗುತ್ತೆ. ಈ ಥರ ಒಂದು ಟ್ರಾಲಿ ಆದರೆ ಆರಾಮ್ಸೆ ಅವರು ಕ್ಯಾರಿ ಮಾಡ್ಬೋದು, ಆ ಬ್ಯಾಗೆಲ್ಲ ಆದರೆ ಸುಮ್ಮನೆ ಹಿಂಸೆ ಆಗುತ್ತೆ ಅಂತ ಹೇಳಿ ಈ ಥರ ಒಂದು ಮೈಂಡ್ಸೆಟ್ಟಲ್ಲಿ ಮಾಡೋಣ ಅಂತ, ಯೂಸ್ ಆಗಲಿ ನಮ್ಮ ಸ್ಟೂಡೆಂಟಿಗೂ ಅಂತ. ಸೊ ಇನ್ನೂ ಆರು ಗುಡ್ಡೀಸ್, ಆರು ಸೆಟ್ ಗುಡ್ಡೀಸ್ ಬರಬೇಕು. ಹಂಗಾಗಿ ತ್ರೀ ಡೇಸ್ ಮುಂದೆ ಹಾಕಿದ್ದೀನಿ ಕ್ಲಾಸಸ್ನ. ಟ್ವೆಂಟಿ ಒನ್ ಏಯ್ಟೀನಿಗೆ ಇದ್ದಿದ್ದು ಟ್ವೆಂಟಿ ಒನ್ನಿಗಾಗಿದೆ ಇವಾಗ. ಇವಾಗ ಸ್ಟೂಡೆಂಟಿಗೆ ಬೇರೆ ಕಡೆ ಎಲ್ಲ ಅವತ್ತೊಂದು ದಿನನೇ ಇಂಟ್ರೊಡಕ್ಷನ್ ದಿನನೇ ಗುಡ್ಡೀಸ್ ಕೊಡಲ್ಲ, ಬಟ್ ನಾವು ಇಂಟ್ರೊಡಕ್ಷನ್ ದಿನನೇ ಕೊಡ್ತೀವಿ. ಯಾಕಂದರೆ ಅವ್ರಿಗೂ ಒಂದು ಖುಷಿ, ಈ ಥರ ಒಂದು ಅಕಾಡೆಮಿಗೆ ಹೋಗ್ತಿದ್ದೀವಿ, ಕ್ಲಾಸಿಗೆ ಹೋಗ್ತಿದ್ದೀವಿ ಅಂದರೆ ಫಸ್ಟ್ ದಿನನೇ ಕೊಟ್ಟರೆ ಖುಷಿ ಆಗುತ್ತೆ. ಪೇಮೆಂಟ್ ಅಷ್ಟು ಸಡನ್ಲಿ ಮಾಡೋಕ್ಕಾಗಲ್ಲ ಅಂತೇಳಿ ಕೆಲವೊಂದು ಕಡೆ ಕೊಡಲ್ಲ ಗುಡ್ಡೀಸ್ನ. ಬಟ್ ನಾವು ಅಡ್ಮಿಷನ್ ಫೀಸು ಕಮ್ಮಿ ಇರುತ್ತೆ, ಬಟ್ ಅವರಿಗೂ ಕಷ್ಟ ಆಗುತ್ತೆ ಅಂತ ಹೇಳಿ ಗುಡ್ಡೀಸ್ ಪೇ ಮಾಡಿರ್ತೀವಿ, ತ್ರೀ ಇನ್ಸ್ಟಾಲ್ಮೆಂಟ್ ಕೂಡ ಕೊಟ್ಟಿರ್ತೀವಿ. ಇಷ್ಟೆಲ್ಲ ಸ್ಟೂಡೆಂಟಿಗೆ. ಇದ್ರ ಜೊತೆ ಇನ್ನೂ ಒಂದು ಕಿಚನ್ ಏನೋ ಬುಕ್ ಮಾಡಿದ್ದೀನಿ, ಅದು ಬಂದಿದೆ, ಅದನ್ನು ಅನ್ಬಾಕ್ಸ್ ಮಾಡಬೇಕು ಇವಾಗ.
ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಇನ್ನೂ ಒಂದು ಸೀಟ್ ಇದೆ, ಬಂದು ಜಾಯ್ನ್ ಆಗಿ. ಆಗಸ್ಟ್ ಟ್ವೆಂಟಿ ಒನ್ನಿಂದ ಸ್ಟಾರ್ಟ್ ಆಗ್ತಿದೆ, ಏಯ್ಟೀನಿಂದ ಇದ್ದಿದ್ದು. ಸೊ ಥರ್ಸ್ಡೇ ಥರ್ಸ್ಡೇಗೂ ನನಗೂ ಏನೋ ಒಂದು ಬಾಂಧವ್ಯ. ಸೊ ಎವ್ರಿ ಕ್ಲಾಸ್ ಮಾಡಿದಾಗ ನಾನು ಯಾವಾಗಲೂ ಆಲ್ಮೋಸ್ಟ್ ಥರ್ಸ್ಡೇ ಇಲ್ಲ ಮಂಡೇ, ಮಂಡೇ ರೇರು, ಯಾವಾಗೋ ಒಂದ್ಸಲಿ ಅಷ್ಟೇ ಮಾಡಿರೋದು. ಸೊ ಆಲ್ಮೋಸ್ಟ್ ಎಲ್ಲ ಥರ್ಸ್ಡೇನೇ ಮಾಡೋದು. ಪೋರ್ಟ್ಫೋಲಿಯೋ ಇರ್ಬೋದು, ಇನ್ನೊಂದು ಇನ್ನೊಂದು ಇರ್ಬೋದು, ಆಲ್ಮೋಸ್ಟ್ ಎಲ್ಲ ಥರ್ಸ್ಡೇನೇ ಮಾಡೋದು. ಅವ್ರು ಮತ್ತೆ ಕ್ಲಾಸಿಂದ ಕಲಿತು ಹೋಗಿ ಏನು ತಗೊಳ್ಳೋ ನೆಸಸರಿನೇ ಇರಲ್ಲ, ಯಾಕಂದರೆ ಆಲ್ಮೋಸ್ಟ್ ಎಲ್ಲ ಅವ್ರಿಗೆ ಇಲ್ಲೇ ಇರುತ್ತೆ. ಮತ್ತು ಬೇರೆಯವರೆಲ್ಲ ರೀಕೋಲ್ಡ್ ಅಂತೆ ಅದಂತ ರೀಕೋಲ್ಡ್ ಅಂತ ಹೇಳಿ ಬ್ರ್ಯಾಂಡ್ ಇದೆ. ಸೊ ಅದಷ್ಟು ಚೆನ್ನಾಗಿಲ್ಲ. ನಾವು ಕೊಡೋದು ಕೊಡ್ತಾ ಬ್ರ್ಯಾಂಡೇ ಕೊಡಬೇಕಂತ ಹೇಳಿ ನಾನು ಆಲ್ಮೋಸ್ಟ್ ಎಲ್ಲ ಪ್ಯಾಕೆ ಕೊಡೋದು, ಮಾಯಿಶ್ಚರೈಸರಿಂದ ಹಿಡಿದು ಫೌಂಡೇಶನಿಂದ ಹಿಡಿದು ಎಲ್ಲ ಪ್ಯಾಕೆ ಕೊಡೋದು. ಸೊ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗಿ. ಇನ್ಸ್ಟಾದಲ್ಲಿ ನೋಡ್ತಿದ್ದಾಗ ಹಂಗೆ ಇಷ್ಟ ಆಯಿತು ಅಂತ ಹೇಳಿ ಕಿಚನ್ಗೆ ಚೆನ್ನಾಗಿರುತ್ತೆ ಅಂತ ಹೇಳಿ ಬುಕ್ ಮಾಡಿದ್ದೆ. ನೋಡೋಣ ಹೇಗೆ ಬಂದಿದೆ ಏನು ಅಂತ. ಆಲ್ರೆಡಿ ಒಂದು ವೀಕೇ ಆಯಿತು. ಸೊ ಪ್ಯಾಕಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಯಾಕಂದರೆ ಗ್ಲಾಸ್ ಐಟಮ್ ಕೂಡ ಇದೆ ಇದ್ರೊಳಗಡೆ. ಅಲ್ಲಿಂದ ಬಂದು ಸ್ವಲ್ಪ ಕೋಲ್ಡ್ ಕೂಡ ಆಗ್ಬಿಟ್ಟಿದೆ ನನಗೆ. ಅಲ್ಲಿ ಸ್ವಲ್ಪ ಮಳೆ ಎಲ್ಲ ಬಂದಿದ್ರಿಂದ ವೆದರು ಸ್ವಲ್ಪ ಕೋಲ್ಡ್ ಆಯಿತು. ಹೋಗಿದ್ದ ದಿನ ತುಂಬ ಬಿಸಿ ಬಿಸಿಲಿತ್ತು. ಸೊ ಮತ್ತೆ ರಿಟರ್ನು ಸ್ವಲ್ಪ ಕೋಲ್ಡು, ಡಿಸ್ಟರ್ಬೆನ್ಸ್ ಸ್ವಲ್ಪ ಜಾಸ್ತಿ ಇದ್ರದ್ದು ಸೌಂಡು ಕರ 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 ಕರ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಒಳ್ಳೆ ಗಿಫ್ಟ್ ಕೊಡೋಕೆ ಪ್ಯಾಕಿಂಗ್ ಮಾಡ್ದಂಗೆ ಮಾಡೋರೆ ಗೈಸ್.
Wow, nice. So already ವುಡ್ಡಲ್ಲೆಲ್ಲ ಮಾಡಿಸಿದ್ವಿ, ಆದ್ರೂ ಆಸೆ ಜಾಸ್ತಿ ಹೆಣ್ಮಕ್ಳಿಗೆ. ನನಗಂತೂ ತುಂಬ ಇಷ್ಟ ಆಗ್ತಿದೆ ನೋಡಿದ ತಕ್ಷಣವೇ. ಕಷ್ಟ ಆಯ್ತೈತೆ ಓಪನ್ ಮಾಡಲಿಕ್ಕೆ. ಸೊ ಇದೆಲ್ಲ ಬಂದು ನಿಮಗೆ ಗ್ಲಾಸಲ್ಲಿರೋದು, ಸೊ ಹುಷಾರಾಗೆ ನೋಡ್ಕೋಬೇಕು. ಸೊ ಇದನ್ನ ಓಪನ್ ಮಾಡೋ ನೆಸೆಸರಿ ಇಲ್ಲ, ಯಾಕಂದರೆ ಓಪನ್ ಮಾಡು ಯೂಸ್ ಮಾಡ್ಬೋದು. ಈ salt, pepper, chilli powder, garam masala ಇದೆಲ್ಲ ಹಾಕೊಂಡು ಡೈರೆಕ್ಟಾಗಿ ಯೂಸ್ ಮಾಡ್ಬೋದು. ಸೊ ಇದ್ರ ಕಾಸ್ಟ್ ಬಂದು ತ್ರೀ ತೌಸಂಡ್ ಸೆವೆನ್ ಹಂಡ್ರೆಡ್ ಅಂತ ಅನಿಸುತ್ತೆ. ಹಾಂ, ಸೆವೆನ್ ಹಂಡ್ರೆಡ್. ಹಾಂ, three thousand seven hundred. But ಅಲ್ಲಿ M R P five thousand fifty eighty ಇದೆ. ಫೈವ್ ತೌಸಂಡ್ ಫಿಫ್ಟಿ ಏಯ್ಟಿ ಇದೆ. ಆಫ್ಟರ್ ಡಿಸ್ಕೌಂಟ್ ಬಂದು ಸುಮ್ಮನೆ ಹಿಂಗೆ ನೋಡ್ತಿದ್ದಾಗ ಇನ್ಸ್ಟಾಗ್ರಾಮಲ್ಲಿ ಇಷ್ಟ ಆಯಿತು ಗೈಸ್, ನನಗೂ ತೊಗೊಂಡಿದ್ದು. ಸೊ ಇದು ಒಂಥರ ಚೆನ್ನಾಗಿದೆ, ಇಷ್ಟ ಆಯಿತು. ಡಿಫ್ರೆಂಟಲ್ಲಿ ಡಿಫ್ರೆಂಟ್ ಅನಿಸ್ತೈತೆ. ಬಟ್ ಇದನ್ನೆಲ್ಲ ನೀಟಾಗಿ ಹುಷಾರಾಗೆ ನೋಡಿಕೊಂಡು ಮಾಡಬೇಕು. ಒಂದ್ಸಲ ಏನಾದರೂ ಮಿಸ್ಸಾಗಿ ಬೀಳ್ತು ಅಂದರೆ ಮುಗೀತು ಕತೆ. ಮತ್ತು ಇದರಲ್ಲೂ ಆಯಿಲ್ದು ಕೂಡ ಇದೆ, ಟೂ ಬಾಟಲ್ಸ್ ಇದೆ. ಬೇಕಿದ್ರೆ ನೀವು ಒಂದು ಯೂಸ್ ಮಾಡಿರೋ ಆಯಲ್ಲು ಮತ್ತು ಇನ್ನೊಂದು ಫ್ರೆಶ್ ಆಯಿಲ್ ಎರಡನ್ನೂ ಯೂಸ್ ಮಾಡ್ಕೋಬೋದು. ಇದಕ್ಕೆ ಕ್ಲೋಸಿಂಗ್ ಕೂಡ ಇದೆ. ಬೇಡ ಅಂದರೆ ಕ್ಲೋಸ್ ಮಾಡಿ ಇಟ್ಕೋಬೋದು. ಓಕೆ ಗಾಯ್ಸ್, ನಿಮಗೂ ಯಾರಿಗಾದ್ರೂ ಬೇಕಂತ ಹೇಳಿದ್ರೆ ಲಿಂಕ್ ಕಳಿಸ್ಕೊಡ್ತೀನಿ, ನೀವು ತಗೊಳ್ಳಿ. ಅಡುಗೆ ಮನೆಗೆ ಏನೋ ಒಂದು ಹೊಸ್ದಾಗಿ ಆ್ಯಡ್ ಮಾಡಿದ್ದೀನಿ ನಾನು.
ಏನು?
ಹೆಂಗೈತೆ ನಿಜ ಹೇಳು?
ಚೆನ್ನಾಗೈತೆ. ಹ್ಞೂ.
ಇದನ್ನು ತೆಗೆದುಬಿಟ್ಟು ಇವಾಗ ಇಲ್ಲಿಡಬೇಕು.
ಇಲ್ಲಿರೋಕೆ ಕ್ಲೀನ್ ಮಾಡೋಕ್ಕಾಗಲ್ತು.
ನಮ್ಮ ಮಮ್ಮಿ ಸ್ಟಾರ್ಟ್ ಆಗಲೇ ಇಲ್ಲಿರೋಕೆ ಕ್ಲೀನ್ ಮಾಡೋಕೆ ಆಯ್ತಾ ಇಲ್ಲ. ಇದು ಬೇರೆ. ಫಸ್ಟು ಇದನ್ನ ಇಟ್ಟಿದ್ವಿ. ಸೊ ನಾವೇನು ಯೂಶಲಿ ಇಲ್ಲಿ ಜಾಸ್ತಿ ಅಡುಗೆ ಏನು ಮಾಡಲ್ಲ, ಮೇಲೆ ಮಾಡೋದು. ಇವಾಗ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಿದೆ. ನಮ್ಮದು ಇಂಟೀರಿಯಲ್ಸ್ಗೂ ಅದಕ್ಕೂ ಸಖತ್ತಾಗಿ ಮ್ಯಾಚ್ ಆಗ್ತೈತೆ ನೋಡಿ ಗೈಸ್. ಇಲ್ಲೆಲ್ಲ ಆಲ್ಮೋಸ್ಟ್ ಇತ್ತು, ಆದ್ರೂ ಒಂಥರ ಖುಷಿ.